ಲಕ್ಷ್ಮೇಶ್ವರ ತಾಲೂಕು ಕಚೇರಿಯಲ್ಲಿ ರೇಣುಕಾಚಾರ್ಯರ ಜಯಂತಿ ಆಚರಣೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಾ ಕಚೇರಿಯಲ್ಲಿ ವೀರಶೈವ ಸಮಾಜ ಸಂಸ್ಥಾಪಕರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಸಂಭ್ರಮದಿಂದ ಆಚರಿಸಲಾಯಿತು. ಈ ಸಮಯದಲ್ಲಿ ತಹಸೀಲ್ದಾರ್ ವಾಸುದೇವ ಸ್ವಾಮಿ, ಜಂಗಮ ಸಮಾಜದ ಅಧ್ಯಕ್ಷರಾದ ವೀರಭದ್ರಯ್ಯ ಹಿರೇಮಠ್, ಕಾರ್ಯದರ್ಶಿ ಬಸನಗೌಡ ಪಾಟೀಲ್ ಅವರು ಮಾತನಾಡಿದರು. ಈ ಸಮಯದಲ್ಲಿ ಉಪ ತಹಸೀಲ್ದಾರ್ ಮಂಜುನಾಥ್ ಅಮಾವಾಸ್ಯೆ ಸೇರಿದಂತೆ ಕಚೇರಿಯ ಎಲ್ಲ ಅಧಿಕಾರಿಗಳು ಮತ್ತು ಜಂಗಮ ಸಮಾಜದ ಮುಖಂಡರು ಸೇರಿದಂತೆ ಇನ್ನು ಅನೇಕ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ನಿರೂಪಿಸಿದ ನಿರ್ಮಲಾ ಕೊಪ್ಪದ ಮಠ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಾಗೂ ತಾಲೂಕಿನ ಶಿಗ್ಲಿ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶ್ರೀ ರೇಣುಕಾಚಾರ್ಯರ ಜಯಂತಿಯನ್ನ ಸಂಭ್ರಮದಿಂದ ಆಚರಿಸಲಾಯಿತು. Veeranna Hadapad, NKS TV4 news, Lakshmeshwar.
Shri ಜಗದ್ಗುರುಗಳು ಹಲವಾರು ಸಮಾಜದ ಪಿಡುಗುಗಳನ್ನು ತೊಡೆದು ಹಾಕಿ ಅಸ್ಪೃಶ್ಯತೆಯನ್ನು ಹಿಡಿದ್ರು. ಅದ ಮನುಷ್ಯರಲ್ಲಿ ಸಹಬಾಳ್ವೆ ಹೇಗಿರಬೇಕು, ಸಹಕಾರ ಹೇಗಿರಬೇಕು, ಮನುಷ್ಯನ ಆತ್ಮೋನ್ನತಿ ಹೇಗಿರಬೇಕು ಅನ್ನುವಂಥದ್ದನ್ನ ಹೇಳಿಕೊಟ್ಟಂಥ ಮಹಾತ್ಮರು ಯಾರಾದರೂ ಇದ್ರೆ ಜಗದ್ಗುರು ರೇಣುಕಾಚಾರ್ಯರು ಅಂತ ಹೇಳ್ತೀವಿ. ಅದರಿಂದ ನಾವು ಅವರ ಜಯಂತಿಯನ್ನು ನಾವು ಕೇವಲ ಆಚರಣೆ ಮಾಡುವುದಷ್ಟೇ ಅಲ್ಲ, ಅದನ್ನ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಬೇಕು ಅಂದ್ರೆ ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವು ನಡಿಬೇಕು, ಅವರ ಹೇಳಿದಂಥ ಸಿದ್ಧಾಂತಗಳನ್ನು ನಾವು ಪಾಲಿಸಬೇಕು. ಇವತ್ತಿನ ದಿವಸ ನನಗೆ ವಿಶೇಷವಾಗಿ ನನ್ನ ವೈಯಕ್ತಿಕವಾಗಿ ಬಹಳಷ್ಟು ಖುಷಿ ಅನಿಸಿದ್ದು ಏನಪ್ಪಾ ಅಂದ್ರೆ, ನಾವು ಎಲ್ಲ ಜಯಂತಿಗಳನ್ನು ಮಾಡ್ತೀವಿ, ಆದ್ರೆ ಈ ಜಯಂತಿ ಯಾಕೆ ವಿಶಿಷ್ಟ ಅನಿಸ್ತಪ್ಪ ಅಂದ್ರೆ ತಾವೆಲ್ಲ ಬಂದು ಮಂತ್ರಘೋಷಗಳನ್ನ ಇಲ್ಲಿ ಹೇಳಿದ್ರಿ. ಸೊ ಒಂದ್ ಸೆಕೆಂಡ್.
ಸಮಾಜಕ್ಕೂ ಒಳ್ಳೇದಾಗ್ಲಿ, ಎಲ್ಲ ಸಮಾಜ ಬೆಳೀಲಿ. ಹಿಂಗಾಗಿ ನಮ್ಮ ರೇಣುಕಾದಿ ಪಂಚಾಚಾರ್ಯರು ಏನಂದ್ರ ಮಾನವ ಧರ್ಮಕ್ಕೆ ಜಯವಾಗ್ಲಿ, ಆದಿ ಜಗದ್ಗುರು ರೇಣುಕಾಚಾರ್ಯರು ಅಂತ. ನಮ್ಮಲ್ಲೇ ವೀರಶೈವ ಲಿಂಗಾಯತ ಅನ್ನುವಂಥದ್ದಷ್ಟೇ, ವೀರಶೈವ ಲಿಂಗಾಯತದೊಳಗ ಸಮಾನತೆ ಬಹಳ ಐತಿ. ಇಲ್ಲೇ ಯಾವ ಭೇದ ಭಾವನೆ ಇಲ್ಲ. ಅವ್ರ ಮನ್ಯಾಗ ನಾವು ಪ್ರಸಾದ ಮಾಡಬಾರ್ದು, ಇವ್ರ ಮನ್ಯಾಗ ನಾವು ಪ್ರಸಾದ ಮಾಡಬಾರ್ದು, ಇಲ್ಲಿ ಗಂಡು ಹೆಣ್ಣು ಯಾವ ಭೇದ ಭಾವನೂ ಇಲ್ಲ. ಇಲ್ಲಿ ಎಲ್ಲ ಸಮಾನತೆ ಐತಿ. ಆ ಸಮಾನತೆ ಇರೋದ್ರಿಂದ ಅವ್ರಿಗೆ ಆದಿ ಜಗದ್ಗುರುಗಳು, ಆದಿ ರೇಣುಕಾಚಾರ್ಯರು ಅಂತ. ಅಂದ್ರ ನಾವೆಲ್ಲರನ್ನೂ ಸಮಾನವಾಗಿ ಕಂಡು ಎಲ್ಲರನ್ನೂ ಪ್ರೀತಿಸುವಂತಹ ಜಾತಿ ಯಾವ್ದಾರ ಅಂದ್ರ ಅದು ಜಂಗಮ ಜಾತಿ. ಅದು ಜಂಗಮ ಜಾತಿ ಏನೈತಿ ಅಂದ್ರೆ, ನೀವು ಯಾರ್ದಾರ ಮನೆಗೆ ಕರೀರಿ, ಸುಮ್ಮನೆ ಅವ್ರ ಎಂಥವ್ರೇ ಇರ್ಲಿ, ಅವ್ರ ಮನೆಗೆ ಹೋಗಿ.
ಅಂತಕ್ಕಂಥದ್ದು ನಮ್ಮ ರೇಣುಕಾಚಾರ್ಯರು. ಈ ರೇಣುಕಾಚಾರ್ಯರು ತೆಲಂಗಾಣ ರಾಜ್ಯ, ಈಗಿನ ತೆಲಂಗಾಣ ರಾಜ್ಯದ ಕೊನರುಪಾಕಿ ಅಂತ ಹಳೆಯ ಹೆಸರು, ಈಗ ಅದನ್ನು ಕೊಲ್ಲಿಪಾಕಿ ಅಂತಕ್ಕಂಥ ವಿಚಾರ ಕರೀತಿದ್ದಾರೆ. ಆ ಕೊಲ್ಲಿಪಾಕದ ಸ್ವಯಂಭೂ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿದರು ಅಂತಕ್ಕಂಥ ಇತಿಹಾಸ ಇದೆ. ಸೋಮೇಶ್ವರ ಲಿಂಗದಲ್ಲಿ ಆವಿರ್ಭವಿಸಿ ರೇಣುಕಾಚಾರ್ಯರು ವೀರಗೋತ್ರ, ಪಡ್ವಿಡಿ ಸೂತ್ರ, ಪೃಥ್ವಿ ತತ್ವದ ಅಧಿನಾಯಕರಾಗಿ ಸೃಷ್ಟಿ ಸೌಂದರ್ಯದ ಮಡಿಲು ಭದ್ರಾ ನದಿ ತಟ ಮಲಯಾಚಲ ತಪೋಭೂಮಿ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನಲ್ಲಿ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನವನ್ನ ಸ್ಥಾಪಿಸಿ ಅದನ್ನ ದೇಶದಾದ್ಯಂತ ತಮ್ಮ ಕಾಯಕದ ಮೂಲಕ, ಧರ್ಮ ಪ್ರಚಾರದ ಮೂಲಕ, ಧರ್ಮ ಕಾರ್ಯಗಳನ್ನು ಅನುಷ್ಠಾನಗೊಳಿಸುವುದರ ಮೂಲಕ ಪ್ರಚುರಪಡಿಸಿ ಅದನ್ನು ಇಲ್ಲಿವರೆಗೂ ನಡೆಸ್ಕೊಂಡು ಬಂದಿದ್ದಾಗಿದ್ದಾರೆ.
ವಿಶ್ವಕ್ಕೆ ಶಾಂತಿ, ದಯೆ, ಸಹನೆ, ಕರುಣೆ ದೇದೀಪ್ಯವಾಗಲಿ, ಸಹನೆ ಸಹಬಾಳ್ವೆ ಸಾಕಾರಗೊಳ್ಳಲಿ ಎಂದು ವೀರಶೈವ ಧರ್ಮವನ್ನು ಸ್ಥಾಪಿಸಿ ಒಂದು ಉಕ್ತಿಯನ್ನು ನೀಡಿದಂತಹ ಜಗದ್ಗುರು ರೇಣುಕಾಚಾರ್ಯರ ಉಕ್ತಿಯನ್ನ ಸ್ಮರಿಸುತ್ತಾ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಂಬ ವಾಣಿಯನ್ನು ಸ್ಮರಿಸುತ್ತಾ, ಇಂದಿನ ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ.